ಮಹಾನಗರ ಪಾಲಿಕೆಗೆ ಮೇಯರ್ ಚುನಾವಣೆ ಆಯ್ತು. ಉಪಮೇಯರ್ಗೆ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಓಟು ನಮ್ಮ ಅಭ್ಯರ್ಥಿ ಪರ, ಅಂದ್ರೆ ನಮ್ಮ ಜಾಧವ್, ಸುಮಿತ್ರಾ ಜಾಧವ್ ಅವರ ಪರವಾಗಿ ಇಪ್ಪತ್ನಾಲ್ಕು ಮತಗಳು ಸಿಗ್ನೇಚರ್ ಹಾಕಿದೀವಿ, ಕೈಯನ್ನು ಕೂಡ ಎತ್ತಿದೀವಿ. ಅದೇ ತರ ಮೇಯರ್ ನಮ್ಮ ಕರ್ಡಿ ಅವರಿಗೆ ಕೈ ಎತ್ತಿ ಸಿಗ್ನೇಚರ್ ಹಾಕಿ ಪರ ವಿರೋಧ ತಟಸ್ಥ ಎಲ್ಲ ಪ್ರಕ್ರಿಯೆ ಮುಗಿದಿತ್ತದು. ಅದಕ್ಕೆ ತಕರಾರು ಅವ್ರದ್ದು ಇಲ್ಲ, ನಮ್ದು ಇಲ್ಲ. ತಕರಾರು ಎಲ್ಲಿ ಬಂದಿರೋದು? ಸುಮಿತ್ರಾ ಜಾಧವ್ ಅವರಿಗೆ ನಮ್ಮ ಓಟ್ ಇಪ್ಪತ್ನಾಲ್ಕು ಬಿದ್ಮೇಲೆ ಸಿಗ್ನೇಚರು ಹಾಕಿ ಅದನ್ನ ಕಂಪ್ಲೀಟ್ ಮಾಡಿದ್ವಿ. ಸುಮಿತ್ರಾ ಜಾಧವ್ ಅವರು ವಿರುದ್ಧವಾಗಿ ಮತ ಮತ ಹಾಕೋರು ಯಾರು ಕೈ ಎತ್ತಿ ಅನ್ನೋದ್ರ ಬದಲಿಯಾಗಿ ಕಾಂಗ್ರೆಸ್ನ ಕ್ಯಾಂಡಿಡೇಟ್, ಅವ್ರ ಹೆಸರೇನು, ವಿಮಲಾ ಕಾಣೆ, ಶ್ರೀಮತಿ ವಿಮಲಾ ರಫಿ ಕಾಣೆ ಅವರ ವಿರುದ್ಧವಾಗಿ ಮತ ಹಾಕೋರು ಯಾರು ಕೈ ಎತ್ತಿ ಅಂತ ಹೇಳಿದ್ರು. ನಾವು ಕೈ ಎತ್ತಿದ್ವಿ, ನಮ್ ಕಡೆಯಿಂದ ಲೋಪ ಆಗಿಲ್ಲ. ಸಿಗ್ನೇಚರ್ ಹಾಕಿ ಅಂತ ಹೇಳಿದ್ರು. ಸಿಗ್ನೇಚರ್ ಹಾಕೋದಕ್ಕೆ ಇನ್ನೇನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿತ್ತು, ಒಂದ್ ನಾಲ್ಕೈದು ಜನ ಸಿಗ್ನೇಚರ್ ಕೂಡ ಹಾಕಿದ್ರು. ಕಾಂಗ್ರೆಸ್ನವ್ರು ಎದ್ರು. ಇಪ್ಪತ್ನಾಲ್ಕು ಜನ ಶ್ರೀಮತಿ ಸುರೇಶ್ ಜಾಧವ್, ಸುಮಿತ್ರಾ ಜಾಧವ್ ಅವರಿಗೆ ಕೈ ಎತ್ತಿದ್ದೀವಿ, ಸಿಗ್ನೇಚರ್ ಹಾಕಿದೀವಿ. ನಮ್ಮ ಹತ್ರ ಎಲ್ಲ ಸಿಗ್ನೇಚರ್ ಫಾರ್ಮ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಪ್ರಕ್ರಿಯೆ ಎರಡು ಆ ಶಬ್ದ ಏನು ಉಚ್ಚಾರಣೆ ಮಾಡ್ಬೇಕಾಗಿತ್ತು, ಇವ್ರ ವಿರುದ್ಧವಾಗಿ ಯಾರು ಅಂತ ಕೈ ಎತ್ತಿಸ್ಬೇಕಾಗಿತ್ತು, ಎತ್ತಿಸ್ಲಿಲ್ಲ. ವಿರುದ್ಧ ಇರೋರು ಯಾರು ಅಂತ ಹೇಳಿದ್ರೆ ಅವ್ರು ಕೈ ಎತ್ತಿದ್ರು. ಅವ್ರದ್ದು ಇಪ್ಪತ್ತೆರಡು ಓಟ್ ಇತ್ತು, ನಮ್ದು ಇಪ್ಪತ್ನಾಲ್ಕು ಓಟ್ ಇತ್ತು. ಅಂದ್ರೆ ಅರ್ಥಾತ್ ನಾವೆರಡು ಕ್ಯಾಂಡಿಡೇಟ್ ಗೆದ್ದಿದೀವಿ. ತಕರಾರು ಏನು, ಹೆಂಗಿದ್ರು ಸೋಲ್ತೀವಲ್ಲ ಅಂತ ಹೇಳ್ಬಿಟ್ಟು ಅವರು ತಕರಾರು ತೆಗೆದು ಚುನಾವಣೆ ಪ್ರೊಸೀಜರ್ ಸರಿ ಮಾಡಿಲ್ಲ ನೀವು, ಎಲೆಕ್ಷನ್ ಮುಂದಾಕಿ ಅಂತ ಹೇಳಿದ್ರು. ಅವಾಗ ರೂಲಿಂಗ್ ಕೊಡ್ತಾರೆ ನಮ್ಮ ಚುನಾವಣಾಧಿಕಾರಿ. ರೂಲಿಂಗ್ ಏನಂತ ಕೊಡ್ತಾರೆ ನೋಡಿ, ಮೇಯರ್ ಚುನಾವಣೆ ಆಗೋಗಿದೆ, ಉಪಮೇಯರ್ ಚುನಾವಣೆಯಲ್ಲಿ ಸ್ವಲ್ಪ slip of the tongue, slip of the tongue ಏನಂತ ಹೇಳಿದೀನಿ ನಾನು, ಆ ಸುರೇಶ್ ಜಾಧವ್ ಅವರ ಹೆಸರು, ಸುಮಿತ್ರಾ ಜಾಧವ್ ಅವರ ಹೆಸರು ಬದಲಿಯಾಗಿ ನಾನು ಆ ವಿಮಲಾ ರಫೀಕ್ ಕಾಣೆ ಅವರ ಹೆಸರು ಹೇಳ್ಬಿಟ್ಟಿದೀನಿ. ಹಾಗಾಗಿ ಅವರು ಕೈ ಎತ್ತಿದ್ದಾರೆ. ಇದನ್ನ ಸರಿಪಡಿಸ್ಕೊಳ್ತೀನಿ, ಎಲೆಕ್ಷನ್ ನಡೆಸೋಣ ಅಂತ ನೀವು ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಎಲ್ಲರೂ ಬಂದು ಕೂತ್ಕೊಂಡ್ರು. ಇವ್ರಿಗೆ ಸೋತ್ ಬಿಡ್ತೀವಿ ಅಂತ ಜಾಗೃತರಾಗ್ಬಿಟ್ರು ಅವರು. ಇದ್ದಕ್ಕಿದ್ದಂಗೆ ಎದ್ಬಿಟ್ರು. ಇದ್ದಕ್ಕಿದ್ದಂಗೆ ಎದ್ಬಿಟ್ಟು ಏನ್ ಮಾಡಿದ್ರು, ಈ ಚುನಾವಣೆನ ಮುಂದಾಕಿ.
ನಾವು ಈ ಚುನಾವಣೆಯಲ್ಲಿ ಭಾಗವಹಿಸಲ್ಲ, ಬರ್ರ ಹೋಗೋಣ ಅಂತ ನಮ್ಮ ಸಚಿವರು ನರ್ಕೊಂಡು ಘೋಷಣೆ ಕೂಗಿ ನಾವು ನೋಡ್ಕೊಂತೇವೆ ಅಂತ. ಅವ್ರೇನು ಹೇಳಿದ್ರು, ನೀವು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿ, ಏನೇ ನೋಡ್ಕೊಳ್ಳೋದಿದ್ರು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿ ಅಂತ ಹೇಳಿ ಚುನಾವಣೆಯನ್ನು ಮುಂದೂಡಿದ್ದಾರೆ. ನಾವೇನು ಹೇಳಿದೀವಿ, ಚುನಾವಣೆ ಮುಂದೂಡ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ. ಅರ್ಧ ಗಂಟೆ ಮುಂದಾಕಿ, ಇಪ್ಪತ್ತು ನಿಮಿಷ ಮುಂದಾಕಿ, ಇಬ್ಬರನ್ನು ಕರೆದು ಕುತ್ಕೊಂಡು ಎಲ್ಲಿ ಲ್ಯಾಪ್ಸ್ ಆಗಿದೆ ಅಲ್ಲಿಂದ ಮೊದಲಿಂದ ಪ್ರಕ್ರಿಯೆ ಶುರು ಮಾಡಿ ಅಂತ ಹೇಳಿ ಶುರು ಮಾಡ್ಬೋದಾಗಿತ್ತು. ಅಲ್ಲೇ ಇದ್ವಿ, ಸಾವಿರಾರು ಜನ ವೋಟರ್ಸ್ ಇರಲಿಲ್ಲ. ಅದನ್ನು ಮಾಡ್ದೇನೆ ಸೋತ್ ಬಿಡ್ತೀವಿ ಅನ್ನೋ ಅನ್ನುವಂಥ ಭೀತಿಯಿಂದ ಸಚಿವರು, ಅಲ್ಲಿನ ಕಾಂಗ್ರೆಸ್ನ ಸದಸ್ಯರು ಈ ತರ ಮಾಡಿರೋ ಮಾಡಿದ್ದಾರೆ. ಇದನ್ನ ನಾವು ಖಂಡಿಸ್ತೇವೆ. ನಾವು ವಿನಂತಿಯನ್ನ ಮಾಡ್ತೇವೆ ರಾಜ್ಯ ಚುನಾವಣಾ ಅಧಿಕಾರಿಗೆ, ಸರ್ಕಾರಕ್ಕೆ. ಚುನಾವಣೆ ಫಲಿತಾಂಶ ಕೋರ್ಟ್ ಪ್ರಕಾರ ಘೋಷಣೆ ಮಾಡಂಗಿಲ್ಲ, ಆದ್ರೆ ಚುನಾವಣೆ ಪ್ರಕ್ರಿಯೆಯನ್ನ ಲ್ಯಾಪ್ಸ್ ಮಾಡೋದ್ರಲ್ಲಿ ನಮ್ಮ ಕಡೆಯಿಂದ ಆಗಿಲ್ಲ, ಚುನಾವಣಾ ಅಧಿಕಾರಿ ಕಡೆಯಿಂದ ಆಗಿದೆ ಮತ್ತು ಕಾಂಗ್ರೆಸ್ನ ಸದಸ್ಯರ ಕಡೆಯಿಂದ ಆಗಿದೆ. ಹಾಗಾಗಿ ನಮಗೆ ಫಲಿತಾಂಶ ನಾವು ಎರಡನ್ನೂ ಗೆದ್ದಿದ್ದೇವೆ. ಈ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸ್ಕೊಡ್ಬೇಕು ಅಂತೇಳಿ ನಾನು ಸರ್ಕಾರವನ್ನ ಮತ್ತು ಚುನಾವಣಾಧಿಕಾರಿಯನ್ನ ವಿನಂತಿಯನ್ನ ಮಾಡ್ತೇನೆ.
ಸರ್, ಈಗ ಚುನಾವಣಾಧಿಕಾರಿಗಳು ಹೇಳೋದೇನು ಸರ್, ಈವರೆಗೂ ಅವರು ಯಾವುದೇ ಸ್ಪಷ್ಟನೆ ಕೊಡ್ತಾ ಇಲ್ಲ. ತಮಗಾದ್ರೂ ಏನಾದರೂ ಮತ್ತೆ ಇಷ್ಟೊತ್ತಿಗೆ ಯಾಕೆ ಐದು ಗಂಟೆ ದಾಟಿ
ಸಾಮಾನ್ಯ ಚುನಾವಣಾಧಿಕಾರಿಗಳು ಮಾಧ್ಯಮ ಮಾಧ್ಯಮಕ್ಕೆ ಪ ಅವರು ಏನೇ ಪ್ರತಿಕ್ರಿಯೆಯನ್ನ ಉತ್ತರವನ್ನ ಕೊಡೋದಿಲ್ಲ. ಯಾರು ಉತ್ತರ ಕೊಡ್ತಾ ಇದ್ದಾರೆ? ಸೋತವ್ರು ಕೊಡ್ತಾ ಇದ್ದಾರೆ. ಯಾಕೆ? ನಾವು ಸೋಲಾಗಿದೆ ಅಂತೇಳಿ. ಆದ್ರಿಂದ ನಾವು ಆಗ್ರಹಪಡಿಸ್ತೇವೆ, ಇಪ್ಪತ್ನಾಲ್ಕು ಮತಗಳಿಂದ ಘೋಷಣೆ ಆಗಿಲ್ಲ, ಬಟ್ ಎಲ್ಲರೂ ಅಲ್ಲೇ ಇದ್ರು, ಎಲ್ಲರಿಗೂ ಕೂಡ ಗೊತ್ತು ನಮ್ದು ಇಪ್ಪತ್ನಾಲ್ಕು ನಮಗೆ, ಇಪ್ಪತ್ತೆರಡು ಅವರಿಗೆ. ಸೋಲ ಪ್ರಶ್ನೆ ಅವರಿಗಿದೆ. ಆದ್ರಿಂದ ಇದನ್ನು ಕಂಪ್ಲೀಟ್ ಮಾಡಿಕೊಡ್ಬೇಕು ಅಂತ ಸರ್ಕಾರನ, ಚುನಾವಣಾಧಿಕಾರಿ ರಾಜ್ಯ ಮತ್ತು ಜಿಲ್ಲಾ ಜಿಲ್ಲಾಧಿಕಾರಿ, ಜಿಲ್ಲಾ ಚುನಾವಣಾಧಿಕಾರಿ ಬೇಕಾದ್ರೆ ನಾವು ವಿನಂತಿ ಮಾಡ್ತೇವೆ. ನಾಳೆನೆ ಕರಿತೀರಾ, ನಾವು ರೆಡಿ ಇದ್ದೀವಿ. ನಾಳೆನೆ ಕರೀತೀರಾ, ನಾವು ರೆಡಿ ಇದ್ದೀವಿ. ಬೇಕಾದ್ರೆ ಇಲ್ಲೇ ನಾವು ಪ್ರವಾಸ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿದ್ದೀವಿ.
ಸರ್, ಈಗ ಈಗ ಫಲಿತಾಂಶ ಘೋಷಣೆ ಮಾಡಂಗಿಲ್ಲ, ಆದ್ರೆ ಪ್ರಕ್ರಿಯೆ ಪೂರ್ಣ ಆಗಿದೆಯೋ ಇಲ್ಲೋ ಅನ್ನೋದಾದ್ರೂ ತಮಗಾದ್ರೂ ಸ್ಪಷ್ಟಪಡಿಸಿದಾರ ಚುನಾವಣಾ ಅಲ್ಲ ಅಲ್ಲ ಆಯೋ ಚುನಾವಣಾಧಿಕಾರಿಗಳು ತಮಗಾದ್ರೂ ಸ್ಪ ಪ್ರಕ್ರಿಯೆ ಮುಕ್ತಾಯ ಆಗಿದೆ ಇಲ್ವಾ ಅನ್ನೋದಾದ್ರೂ ಸ್ಪಷ್ಟಪಡಿಸಿದಾರ
ಅದನ್ನ ಕಂಪ್ಲೀಟ್ ಮಾಡಿ ಅಂತ ವಿನಂತಿ ಮಾಡ್ತೀವಿ. ಇಪ್ಪತ್ನಾಲ್ಕು ಓಟುಗಳು ಅವರು ಅದನ್ನ ಅಲ್ಲ, ಅದನ್ನ ರೂಲಿಂಗ್ ಕೊಡ್ಬೇಕಾಗಿರೋರು ಅವರು. ಉಪ ಚುನಾವ ಉಪ ಉಪ ಮೇಯರ್ಗೆ ಅವ್ರು ರೂಲಿಂಗ್ ಕೊಟ್ಟಿಲ್ಲ, ಮೇಯರ್ಗೆ ರೂಲಿಂಗ್ ಕೊಟ್ಟಿದ್ದಾರೆ.
ಅವರು.